ಸಿಗಳಿಗೆ ನಾವು ಸೂಚನೆ ಕೊಟ್ಟಿದ್ದೇವೆ ಈ ಮೈಕ್ರೋಫನಾನ್ಸ್ ಕಂಪನಿಗಳದ್ದು ಏನು ಸಾಲ ವಸೂಲಾತಿ ಮಾಡುವಂತ ಸಂದರ್ಭದಲ್ಲಿ ಕೆಲವರು ಅತಿರೇಕದ ಕ್ರಮಗಳನ್ನ ಜರುಗಿಸ್ತಾ ಇದ್ದಾರೆ ಅದನ್ನ ಕೂಡಲೇ ಈ ವಾರದಲ್ಲೇ ಡಿ ಸಿಗಳು ಮತ್ತು ಎಸ್ ಪಿಗಳು ಕೂತ್ಕೊಂಡು ಆಯಾ ಜಿಲ್ಲೆಯಲ್ಲಿ ಯಾರು ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಇದ್ದಾರೆ ಅವರ ಪ್ರತಿನಿಧಿಗಳನ್ನ ವಾರದಲ್ಲಿ ಸಭೆ ಕರೆದು ಐ ನ ಗೈಡ್ ಲೈನ್ಸ್ ಏನಿದೆ ಸಾಲ ವಸೂಲಾತಿ ಮಾಡಲಿಕ್ಕೆ ಅದನ್ನ ಉಲ್ಲಂಘನೆ ಸಾರಿ ಸಹ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಪ್ರತಿನಿಧಿಗಳನ್ನ ಕರೆದು ಅವರಿಗೆ ಕಟ್ಟೆಚ್ಚರವನ್ನ ಕೊಡಬೇಕು ಆರ್ಬಿಐ ನ ಗೈಡ್ ಲೈನ್ಸ್ ಅನ್ನ ಉಲ್ಲಂಘನೆ ಮಾಡಿ ಅತಿರೇಕದ ಸಾಲ ಮರು ಪಾವತಿ ಕ್ರಮಗಳನ್ನ ಕೈಗೊಂಡ್ರೆ ಅವ್ರ ಮೇಲೆ ನಾವು ಕೇಸು ದಾಖಲ್ ಮಾಡ್ತೇವೆ ಅದನ್ನ ಈ ವಾರದಲ್ಲೇ ಈ ಕೆಲಸ ಮಾಡಬೇಕು ಹಾಗೂ ಮುಖ್ಯಮಂತ್ರಿಗಳ ಸೂಚನೆ ಹಿನ್ನೆಲೆಯಲ್ಲಿ ಯಾರಾದರೂ ಅತಿರೇಕದ ಸಾಲ ಮರುಪ ವಸೂಲಾತಿಯನ್ನು ಮಾಡಿದಲ್ಲಿ ಅವ್ರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂತ ಮುಖ್ಯಮಂತ್ರಿಗಳ ಸೂಚನೆಯನ್ನ ಸ್ಪಷ್ಟವಾಗಿ ಹೇಳಿದ್ದೇನೆ ಈ ವಾರದಲ್ಲೇ ಈ ಸಭೆ ಆಗಬೇಕು ಅಂತ ನಾನು ಕೇಳಿದ್ದೇನೆ ಎರಡನೇದು ಅವರು ಯತ್ವಾ ತತ್ವ ಸಾಲ ಕೊಡ್ತಾ ಇದ್ದಾರೆ ಸಾಲ ಪಾಪ ಜನ ಕಷ್ಟಕ್ಕೆ ಬೇಕು ಅಂತೇಳಿ ಕೇಳ್ಕೊಂಡು ಬರ್ತಾರೆ ಆದ್ರೆ ಇವರು ಅವ್ರಿಗೆ ಆ ಸಾಲ ತಗೊಳ್ಳೋ ಅಷ್ಟು ಸಾಮರ್ಥ್ಯ ಇದೆಯಾ ಮರುಪಾವತಿ ಮಾಡುವ ಸಾಮರ್ಥ್ಯ ಇದೆಯಾ ಅನ್ನೋದನ್ನು ಕೂಡ ಲೆಕ್ಕ ನೋಡದೆ ಏನು ಸಾಲ ಕೊಡ್ತಾ ಇದ್ದಾರೆ ಇದು ಕೂಡ ಸಮಸ್ಯೆಗೆ ಒಂದು ಮುಖ್ಯ ಕಾರಣ ಹಾಗಾಗಿ ಆ ಕಂಪನಿಗಳಿಗೆ ಹೇಳ್ಬೇಕು ಏನು ಅದಕ್ಕೂ ಸಹ ಹಾಗೆ ಒಬ್ಬ ವ್ಯಕ್ತಿಗೆ ಎರಡು ಲಕ್ಷಕ್ಕಿಂತ ಹೆಚ್ಚಿಗೆ ಸಾಲ ಕೊಡಬಾರದು ಅನ್ನುವಂತ ಒಂದು ಆರ್ ಬಿ ಐ ನ ಗೈಡ್ಲೈನ್ಸ್ ಇದೆ ಸೊ ಇದನ್ನು ಕೂಡ ಅನುಸರಣೆ ಮಾಡಬೇಕು ಯದ್ವಾ ಸಾಲ ತಗೊಳ್ಳೋರಿದ್ದಾರೆ ಅಂತ ಹೇಳಿ ಕೊಟ್ಟು ಅವರನ್ನ ಸಾಲದ ಸುಳಿಗೆ ಸಿಕ್ಕಿಸಿ ಮರುಪಾವತಿ ಮಾಡೋದಿಕ್ಕೆ ಆಗದೆ ಅವರು ಕಷ್ಟ ಅನಿಸ್ ಅನುಭವಿಸ್ಬೇಕು ಸಾಲ ಮರುಪಾವತಿ ಮಾಡಲಿಲ್ಲ ಅಂತ ಹೇಳಿದ್ರೆ ನಾಳೆ ಫೈನಾನ್ಸ್ ಕಂಪನಿಗಳಿಗೂ ಕೂಡ ಭವಿಷ್ಯ ಅವರ ಅಸ್ತಿತ್ವಕ್ಕೆ ಸಮಸ್ಯೆ ಆಗುತ್ತೆ ಸೊ ಇದನ್ನ ಈ ರೀತಿ ಬೇಜವಾಬ್ದಾರಿಯುತವಾಗಿ ಸಾಲಗಳನ್ನ ಕೊಡ್ ಕೂಡ ಆದಷ್ಟು ನಿಗ್ರಹ ಮಾಡಬೇಕು ಅವರಿಗೆ ಸಲಹೆಯನ್ನ ಕೊಟ್ಟಿದ್ದೇವೆ ಹಾಗೆ ಇನ್ನು ಮತ್ತೊಂದು ವಿಷಯ ಇವತ್ತು ನಾವು ಚರ್ಚೆ ಮಾಡಿದ್ದು ಆ ಒಬ್ಬ ವ್ಯಕ್ತಿಗೆ ಎರಡು ಲಕ್ಷ ಅಂತ ಒಂದ್ ಕಡೆ ಆರ್ ಬಿ ಐ ಲೈನ್ಸ್ ಇದೆ ಸೊ ಎರಡ್ ಲಕ್ಷದ ಮಿತಿ ಅಂತ ಸೊ ಅದನ್ನ ಅನುಸರಣೆ ಮಾಡುವ ಹಾಗೆ ಕ್ರಮ ತಗೊಳ್ಬೇಕು ಅವ್ರ ಮೇಲೆ ಒತ್ತಡ ತರ್ಬೇಕು ಇದರಲ್ಲಿ ಡಿ ಸಿಗಳಿಗೆ ಏನು ಸೆಂಟ್ರಲ್ ಗವರ್ಮೆಂಟ್ ಯಾವ್ದು ಪವರ್ಸ್ ಕೊಟ್ಟಿಲ್ಲ ಆದ್ರೂ ಕೂಡ ಇದನ್ನೆಲ್ಲ ಫಾಲೋ ಮಾಡ್ಲಿಲ್ಲ ಅಂದ್ರೆ ನಾವು ಬೇರೆ ಕಾನೂನುಗಳ ಪ್ರಕಾರ ನಿಮ್ ಮೇಲೆ ಕ್ರಮ ತಗೊಳ್ಬೇಕಾಗತ್ತೆ ಅನ್ನುವಷ್ಟು ಎಚ್ಚರಿಕೆಯನ್ನ ಕೊಡ್ಬೇಕು ಇದನ್ನೆಲ್ಲ ಉಲ್ಲಂಘನೆ ಮಾಡಿದಾಗ ಉಲ್ಲಂಘನೆ ಮಾಡಿದಾಗ ಕೇಸ್ ಹಾಕಕ್ಕೆ ನಮ್ಗೆ ಏನು ಆರ್ ಬಿ ಐ ಪವರ್ಸ್ ಕೊಟ್ಟಿಲ್ಲ ಸೆಂಟ್ರಲ್ ಗವರ್ಮೆಂಟ್ ಪವರ್ಸ್ ಕೊಟ್ಟಿಲ್ಲ ನಮ್ಗೆ ಆದ್ರೂ ರಾಜ್ಯ ಸರ್ಕಾರ ನಾವು ಸುಮ್ಮನೆ ಕೂರ್ಲಿಕ್ಕೆ ಆಗೋದಿಲ್ಲ ಇದೆಲ್ಲ ಅವ್ಯಾವಹತವಾಗಿ ನಡೆಯುವಾಗ ಆರ್ ಬಿ ಐನವರು ಸೆಂಟ್ರಲ್ ಗವರ್ಮೆಂಟ್ ನವರು ಏನು ಮಾಡ್ತಾ ಇಲ್ಲ ಅಂತ ಹೇಳಿ ಇದೇ ಸ್ಥಿತಿ ಮುಂದುವರಿಲಿಕ್ಕೆ ಬಿಟ್ರೆ ಇನ್ನ ನಾಳೆ ದೊಡ್ಡ ಅನಾಹುತ ಆಗುತ್ತೆ ನಾಳೆ ಒಂದೇ ಬಾರಿಗೆ ಇದೆಲ್ಲ ಈಗ ಸಾಲ ಮರುಪಾವತಿ ನಿಂತೋದ್ರೆ ಮೈಕ್ರೋಫೈನಾನ್ಸ್ ಕಂಪನಿಗಳು ಕೊಲಾಪ್ಸ್ ಆಗ್ತವೆ ಸೊ ಹಾಗಾಗಿ ಇವೆಲ್ಲಾ ಪರಿಣಾಮಗಳು ಜನಕ್ಕೂ ಇದೆ ಮೈಕ್ರೋಫೈನಾನ್ಸ್ ಕಂಪನಿಗೂ ಇದೆ ಇರೋದ್ರಿಂದ ನಾವು ಮಧ್ಯ ಪ್ರವೇಶ ಮಾಡಿ ಸ್ವಲ್ಪ ನಾವು ನಮ್ಮ ಜನ ರಾಜ್ಯ ಸರ್ಕಾರಕ್ಕೆ ಪ್ರದತ್ತವಾದಂತಹ ಬೇರೆ ಬೇರೆ ಅಧಿಕಾರಿಗಳನ್ನ ಚಲಾವಣೆ ಮಾಡಿ ಇದನ್ನ ಸ್ವಲ್ಪ ರಿಸ್ಟ್ರೈನ್ ಮಾಡಬೇಕು ಅಂತ ನಾನು ಎಲ್ಲ ಡಿ ಸಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದೇನೆ